ನಮಸ್ಕಾರ, TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ನಡೀತಕ್ಕಂಥ SSLC ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನೀವು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿದ್ಧತೆಗಳನ್ನು ನಡೆಸಿದಿರಿ. ಸೊ ದಿನಾಲೂ ಇಷ್ಟು ಗಂಟೆಗಳ ಕಾಲ ಅಂತ ಅಭ್ಯಾಸ ಮಾಡಿದಿರಿ, ಪಾಸಿಂಗ್ ಪ್ಯಾಕೇಜನ್ನು ಹಾಗೂ ಎಲ್ಲ ಪ್ರಶ್ನೋತ್ತರಗಳನ್ನು, ನಿಮ್ಮ ಶಿಕ್ಷಕರು ಕೊಟ್ಟಂಥ ನೋಟ್ಸ್ಗಳನ್ನು, ಪಠ್ಯಗಳನ್ನು ಓದಿದಿರಿ. ಹಾಗಾದರೆ ನೀವು ಓದಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗಿದೆ, ನಾವು ಹೇಗೆಲ್ಲ ಅದನ್ನು ಚೆಕ್ ಮಾಡ್ಕೋಬೋದು, ಒಮ್ಮೆ ನಾವು ಇನ್ನೂ ಸ್ವಲ್ಪ ಪರಿಶೀಲನೆ ಮಾಡ್ಕೋಬೇಕು ಅನ್ನೋದಾದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಅಲ್ಲಿ ಬಂದಿರತಕ್ಕಂಥ ಕೀ ಉತ್ತರಗಳು ಯಾವ ರೀತಿ ಇದ್ವು ಅಂತಕ್ಕಂಥದ್ದನ್ನು ನೋಡಬೇಕು. ಈಗ ಸಾಕಷ್ಟು ಜನ ಯೂಟ್ಯೂಬರ್ಗಳು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಹಳೆಯ ಕ್ವಶನ್ ಪೇಪರ್ಗಳನ್ನು ಹಿಡ್ಕೊಂಡು ಇಲ್ಲಿ ಪಕ್ಕಾ ಅಂಕಗಳು ಬರುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಅದು 100% ಕರೆಕ್ಟೇ, ಬಟ್ ಗ್ರಾಮರ್ ಕಂಟೆಂಟ್ ಆಗಿರ್ಬೋದು, ಲೆಸನ್ಸಿಂದ ಬಂದಿರ್ಬೋದು, ಅವ್ರು ಹೇಳ್ತಿರೋದೆಲ್ಲ ಕರೆಕ್ಟ್ ಇದೆ. ಬಟ್ ಆದರೆ ನೀವೇ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಯಾವ ವರ್ಷದ ಕ್ವಶನ್ ಪೇಪರ್ ಬೇಕು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೋಡಬೇಕಂತ ಹೇಳಿದರೆ ನಿಮ್ಮ ಮೊಬೈಲ್ನಲ್ಲಿ ಈಗ ನಾನು ತೋರಿಸ್ತಕ್ಕಂಥ ಸ್ಕ್ರೀನ್ ಮೇಲ್ಗಡೆ ಒಂದು ರೀತಿ ಈ ಒಂದು ಅಡ್ರೆಸ್ ಇದೆ ನೋಡ್ಬೋದು, kseeb.karnataka.gov.in ಅಂತ ಹೇಳಿ. ಸೊ ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಎಲ್ಲ ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆಗಳು, ಅದರ ಉತ್ತರಗಳು ಎಲ್ಲವೂ ಸಿಗ್ತದೆ. ಅದು ಅಧಿಕೃತ ವೆಬ್ಸೈಟಲ್ಲಿ ಬಿಡುಗಡೆ ಆಗಿದ್ದಾವೆ ಆಲ್ರೆಡಿ. ಹಾಗಾಗಿ ನೀವು ಕೂಡ ಅದನ್ನು ಒಮ್ಮೆ ಚೆಕ್ ಮಾಡ್ಕೋಬೋದು. ಇದು SSLC examination 1 key answer 2024 ನಾನು ಚೂಸ್ ಮಾಡಿದ್ದೀನಿ. ಅದರಲ್ಲಿ ಫಸ್ಟ್ ಲ್ಯಾಂಗ್ವೇಜು ಯಾವುದಿದೆ ಮತ್ತು ಲ್ಯಾಂಗ್ವೇಜ್ ಕೋಡ್ ಯಾವುದಿದೆ. ಈಗ ಕನ್ನಡ ಆಲ್ರೆಡಿ ಆಗಿದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಲ್ಯಾಂಗ್ವೇಜ್ ಬೇಡ, ಈಗ ನಮಗೆ ಡೈರೆಕ್ಟಾಗಿ ಸೆಕೆಂಡ್ ಲ್ಯಾಂಗ್ವೇಜ್ ಬೇಕು. ಸೊ ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಇಂಗ್ಲೀಷ್ ಅಂತ ನೋಡಿ. ಸೊ ಅದ್ರ ಮುಂದೆ ಇಂಗ್ಲೀಷಲ್ಲಿ ಇರ್ತಕ್ಕಂಥದ್ದು ವರ್ಷನ್ ಇದೆ, ಎ ಇದೆ, 31EA ಅಂತ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಸೊ ಇದನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ಹೋದ ವರ್ಷದ್ದು ಇಂಗ್ಲೀಷ್ ಕ್ವಶನ್ ಪೇಪರ್ ಡೌನ್ಲೋಡ್ ಆಗುತ್ತೆ. ಎಸ್, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಇಲ್ಲಿ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರ ಪತ್ರಿಕೆ ಕೂಡ ಡೌನ್ಲೋಡ್ ಆಗಿದೆ. ಪರೀಕ್ಷೆ 2 ಜೂನ್ನಲ್ಲಿ ನಡೆದಿರ್ತಕ್ಕಂಥದ್ದು ಇದು. ದ್ವಿತೀಯ ಭಾಷೆ ಇಂಗ್ಲೀಷ್. ಸೊ ನೀವು ಯಾವುದಾದ್ರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಬಟ್ ಅಲ್ಲಿ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯ ಸಂಖ್ಯೆ ಹಾಲ್ ಟಿಕೆಟಲ್ಲಿ ನೇಮಾಗಿ ಒಂದು ಪ್ರಿಂಟೆಡ್ ಆಗಿರುತ್ತಲ್ಲ, ಇದು 31E ಅಂತ ಇದೆ. ಸೊ ಅದು ನೋಡ್ಕೊಳ್ಳಿ, 80 ಅಂಕಗಳಿಗೆ ಅಂತ ಇದೆ. ಸೊ ಯಾವ ರೀತಿ ಹಿಂದೆ ಪ್ರಶ್ನೆ ಬಂದಿತ್ತು ನಿಮಗೆ ಒಂದು ಎಕ್ಸಾಂಪಲನ್ನು ನಾನು ತಿಳಿಸ್ಕೊಡ್ತೀನಿ. Multiple choice questions, choose appropriate question tag ಅಂತ ಇದೆ. ಅಂದರೆ they didn't come on time ಅಂತ ಇದೆ. So didn't come on time ಅಂತಂದಾಗ ಅದಕ್ಕೆ ಕ್ವಶನ್ ಟ್ಯಾಗ್ ನಾವು ಮಾಡಬೇಕು. Do not come on time ಅಂತ ಇದೆ. They do not come on time ಅಂತಂದರೆ don't come ಅಂದರೆ do not ಅನ್ನೋದು ನೆಗೆಟಿವ್ ವರ್ಡು, ಅದನ್ನು ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿದ್ರೆ ಡೂ ಆಗುತ್ತೆ. ಸೊ do they ಅಂತ ಅರ್ಥ ಬರುತ್ತೆ. ಸೊ do they ಅಂತಕ್ಕಂಥದ್ದು ಆಪ್ಷನ್ ಸಿನಲ್ಲಿದೆ. ಸೊ ಅದೇ ಅದಕ್ಕೆ ಸರಿಯಾದ ಉತ್ತರ. ಅವರ ಆನ್ಸರ್ ಕೂಡ ಅಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಆನ್ಸರ್ ಕೂಡ ಅವರೇ ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಎಷ್ಟು ಅಂಕಗಳು ಅಂತಲೂ ಕೂಡ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ನೀವು ಅದನ್ನು ನೋಡ್ಬೋದು. ಅದೇ ರೀತಿ read the given Conversation and choose the language function for the underlined sentence ಅಂತ ಇದೆ. ಕಿರಣ್ ಏನೋ ಹೇಳ್ತಾ ಇದ್ದಾನೆ, "Hello sir, when can I meet the principal?" ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಹಾಗೆಯೇ ಇಲ್ಲಿ ರಿಸೆಪ್ಷನಿಸ್ಟ್ ಹೇಳ್ತಾರೆ, "He will be here in 10 minutes" ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಏನಂತ ಹೇಳ್ಬೋದು ನಾವು ಇಲ್ಲಿ? ಅವ್ನು ಅಂಡರ್ಲೈನ್ ಮಾಡಿದ ವರ್ಡ್ ಏನದು ಅಂತ ಹೇಳಿದರೆ, ಸೊ ಅದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂತ. So giving information, enquiring, offering help, giving suggestions ಅಂತ ಇತ್ತು, ಎನ್ಕ್ವೈರಿಂಗ್. ಈ ರೀತಿಯಾಗಿ ನೀವು ಎಲ್ಲ ಪ್ರಶ್ನೆಗಳನ್ನು ಕೂಡ ನೋಡ್ಬೋದು, ಯಾವ ರೀತಿಯಾಗಿ ಉತ್ತರಗಳನ್ನು ಮಾಡಬೇಕು. ಇಲ್ಲಿ ನೋಡಿ, ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಮೇಲೆ ಕ್ವಶನನ್ನು ಕೇಳಿದ್ದಾರೆ. ಸೊ ಅದೇ ರೀತಿ ಮತ್ತೆ ಒಂದಷ್ಟು ಕ್ವಶನ್ಸ್ ಗ್ರಾಮರ್ ಮೇಲಾಗಿರ್ಬೋದು, ಕಂಟೆಂಟ್ ಪಾಠಗಳು ಮತ್ತು ಪದ್ಯಗಳ ಮೇಲಾಗಿರ್ಬೋದು, ಎಲ್ಲ ರೀತಿಯಾದ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಅದನ್ನು ನೀವು ನೋಡಿಕೊಂಡ್ರೆ ನೆಕ್ಸ್ಟ್ ಯಾವ ರೀತಿಯಾಗಿ ಆನ್ಸರನ್ನು ಮಾಡಬೇಕಾಗುತ್ತೆ, ಅದನ್ನು ನೀವು ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ಮತ್ತು ಎಷ್ಟೆಷ್ಟು ಅಂಕಗಳು ಯಾವಕ್ಕೆ ನಿಗದಿಪಡಿಸಿರ್ತಾರೆ, ಅದು ಕೂಡ ನಿಮಗೆ ಗೊತ್ತಾಗೋಗುತ್ತೆ. ಸೊ ಕ್ಲಿಯರ್ ಆಯ್ತಲ್ಲ ನಾನು ಹೇಳೋದು? ಇಲ್ಲಿ 5ರಿಂದ 6 ಅಂಕಗಳಿಗೆ ಬರುವಂಥದ್ದು ಆಗಿರ್ಬೋದು. ಆಮೇಲೆ ಇಲ್ಲಿ ಆ ಕ್ವಶನ್ಗೆ ಸಂಬಂಧಪಟ್ಟ ಕ್ವಶನ್ಸ್ ಕೊಟ್ಟು, ಅಂದರೆ ಎಕ್ಸ್ಟ್ರಾಕ್ಟ್ ಮೇಲೆ ಕ್ವಶನ್ಸ್ ಬರುವಂಥದ್ದು, ಈ ರೀತಿ ಎಲ್ಲ ಕೇಳಿದ್ದಾರೆ. ಸಂದರ್ಭದೊಡನೆ ವಿವರಿಸಿ. ಸೊ ನೀವೆಲ್ಲ ಇದನ್ನ ನೋಡ್ಕೊಂಡ್ರಿ ಅಂದರೆ ಸೊ ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. Okay, study the picture given below. ಇಲ್ಲೊಂದು ಪಿಕ್ಚರ್ ಕೊಟ್ಟಿದ್ದಾರೆ. Alternate questions for visually impaired, ಅಂದರೆ ಇದು ನಿಮಗೆಲ್ಲ, ಅದನ್ನು ನೋಡಿಕೊಂಡು ನೀವು ಉತ್ತರವನ್ನು ಬರೀಬೇಕು ಅಂತ ಹೇಳಿದ್ದಾರೆ. ಪದ್ಯಗಳು ಕೂಡ ಕೊಟ್ಟಿದ್ದಾರೆ, ಅದರ ಮೆಮೊರಿ ಪದ್ಯಗಳು, ಅದನ್ನು ನೋಡ್ಕೊಳ್ಳಿ. ಸೊ ನಿಮಗೆ ಈ ಬಾರಿ ಯಾವುದು ಪದ್ಯ ಬರುತ್ತೆ ಅಂತ, ಯಾವ್ಯಾವಕ್ಕೆ ಎಷ್ಟೆಷ್ಟು ಅಂಕಗಳು ಮತ್ತು ಯಾವೆಲ್ಲ ಕಂಟೆಂಟ್ ಇದೆ, ಎಷ್ಟೆಲ್ಲ ಕ್ವಶನ್ಸ್ಗಳು ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀವು ನೋಡ್ಕೋಬೋದು. ಹಿಂದೆ ನಡೆದಿರ್ತಕ್ಕಂಥ ಎಕ್ಸಾಮಿನೇಷನ್ 1, 2, 3 ಅಷ್ಟು ಕ್ವಶನ್ ಪೇಪರ್ಗಳನ್ನು ನೋಡಿ, ಎಷ್ಟು ಕ್ವಶನ್ಸ್ ಹೆಂಗಿತ್ತು, ಅದಕ್ಕೆ ಆನ್ಸರ್ ಏನು ಬರುತ್ತೆ ನೀವು ಮೊದಲೇ ಗೆಸ್ ಮಾಡಿ ಓದ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆ ಎಕ್ಸಾಮ್ನ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಆಲ್ the best ಎಲ್ಲರಿಗೂ ಕೂಡ. ಇದೇ ರೀತಿ ಇಂಗ್ಲೀಷ್ ಒಂದೇ ಅಲ್ಲ, ಮುಂದಿನ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಇದೇ ಥರ ಸಿಗ್ತವೆ. So practice yourself. ಧನ್ಯವಾದಗಳು. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಡೌನ್ಲೋಡ್ ಮಾಡಲಿಕ್ಕೆ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು.